ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಆತ್ಮನಿಲ್ಲದೆ ಶರೀರವಿರಲು ಸಾಧ್ಯವಿಲ್ಲವಾ?
ಆತ್ಮನಿಲ್ಲದೆ ಶರೀರ ಇರಲು ಸಾಧ್ಯವೇ ಇಲ್ಲ. ಕಾರಣ, ಈ ಶರೀರ ತಾಯಿಯ ಗರ್ಭದಲ್ಲಿ ಪಿಂಡವಾಗಿ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಮೂರನೇ ತಿಂಗಳು ಅಥವಾ ನಾಲ್ಕನೇ ತಿಂಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಆತ್ಮ ಹೋಗಿ ಆ ಪಿಂಡದಲ್ಲಿ ಸೇರಿಕೊಳ್ಳುತ್ತೆ. ಆ ಪಿಂಡ ಬಲಿತಂತೆ, ಆ ಪಿಂಡ ಬೆಳವಣಿಗೆ ಆದಂತೆ ಈ ಆತ್ಮ ಆ ಪಿಂಡದಲ್ಲಿ ವಿಕಾಸ ಆಗ್ತಾ ಹೋಗುತ್ತೆ. ಅದರ ಸ್ವಭಾವಗಳು, ಆತ್ಮದ ಸ್ವಭಾವಗಳು ಸ್ವಲ್ಪ ಸ್ವಲ್ಪ ಪ್ರಕಟಣೆ ಆಗ್ತಾ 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 ಹೋಗುತ್ತೆ. ಅವನು ಬಾಲ್ಯದಲ್ಲಿ ಬಂದಾಗ, ಅವನು ಯೌವನಕ್ಕೆ ಬಂದಾಗ, ಅವನು ಪ್ರೌಢಾವಸ್ಥೆಯ ಬಂದಾಗ, ಅವನು ಮರಣ ಹೊಂದುವಂತಹ ಸಂದರ್ಭದಲ್ಲಿ ಇವೆಲ್ಲವನ್ನೂ ಸಹ ಹಂತ ಹಂತವಾಗಿ ಆತ್ಮನು ತನ್ನ ಸ್ವಭಾವಗಳನ್ನು ಪ್ರಕಟಣೆ ಮಾಡ್ತಾ ಹೋಗ್ತದೆ. ಆತ್ಮ ಇಲ್ಲದೆ ಈ ಶರೀರಕ್ಕೆ ಯಾವುದೇ ರೀತಿಯ ಚೈತನ್ಯ ಬರೋದಿಲ್ಲ. ಆತ್ಮ ಇದ್ದರೆ ಮಾತ್ರ ಈ ಶರೀರ ಇರ್ತದೆ. ಈ ಶರೀರ ಇರೋದೇ ಆತ್ಮದ ಬಲದಿಂದ. ಆತ್ಮಕ್ಕೆ ಶರೀರ ಬೇಕು, ಶರೀರಕ್ಕೆ ಆತ್ಮ ಬೇಕು. ಇವೆರಡೂ ಒಂದು ಒಂದು ಬಿಟ್ಟು ಇರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಒಂದು ಯಂತ್ರಕ್ಕೆ ಹೇಗೆ ವಿದ್ಯುತ್ ಶಕ್ತಿ ಅವಶ್ಯಕತೆಯೋ ಹಾಗೆ ಈ ಶರೀರಕ್ಕೆ ಆತ್ಮ ಒಂದು ವಿದ್ಯುತ್ ಶಕ್ತಿ ಇದ್ದ ಹಾಗೆ, ಒಂದು ಚೈತನ್ಯ ಇದ್ದ ಹಾಗೆ, ಒಂದಕ್ಕೊಂದು ಬಿಟ್ಟು ಇರೋದಿಲ್ಲ. ಇಲ್ಲಿ ಆತ್ಮಗೆ ಆತ್ಮಂಗೆ ಈ ಕಾಯವೇ ರೂಪು, ಈ ಶರೀರವೇ ಆತ್ಮನಿಗೆ ರೂಪು ಒಂದು ತೋರುವಂಥದ್ದು ಈ ಭೌತಿಕ ಶರೀರ. ಆ ಕಾಯಕ್ಕೆ ಈ ಆತ್ಮ ಆತ್ಮನೇ ಆಶ್ರಯ. ಈ ಕಾಯಕ್ಕೆ ಆತ್ಮ ಆಶ್ರಯ, ಆತ್ಮಕ್ಕೆ ಈ ಶರೀರ ಆಶ್ರಯ. ಹಾಗೆಯೇ ಇದಕ್ಕೆ ಅರಿವು, ಅರಿವು ಅಂತಕ್ಕಂಥದ್ದೇ ಬೀಜ, ಅರಿವು ಅಂತಕ್ಕಂಥದ್ದೇ ಬೀಜ. ಆ ಅರಿವು ಅಂತಕ್ಕಂಥ ಬೀಜಕ್ಕೆ ಆ ಗೋಪತಿನಾಥ, ಆ ನಿರಾಕಾರ ಶಿವ, ವಿಶ್ವೇಶ್ವರ ಲಿಂಗವೇ ನಿರ್ಬೀಜ, ಅಂದರೆ ಮೂಲ. ಆತ್ಮಕ್ಕೆ, ಈ ಶರೀರಕ್ಕೆ, ಈ ಜಗತ್ತಿಗೆ ಮೂಲವಾಗಿರ್ತಕ್ಕಂಥ ಆ ನಿರ್ಬೀಜ ಯಾವುದು ಅಂತಂದರೆ ವಿಶ್ವೇಶ್ವರ ಲಿಂಗ ಅಂತಾರೆ. ಅಂದರೆ ನಿರಾಕಾರ ಪರಮಾತ್ಮ ಶಿವ. ಆ ನಿರಾಕಾರ ಪರಮಾತ್ಮ ಶಿವ ಈ ಆತ್ಮದ ಒಡೆಯ, ಈ ಆತ್ಮದ ತಂದೆ ಮತ್ತು ಈ ಶರೀರದ ಕರ್ತೃ, ಈ ಜಗತ್ತಿನ ಕರ್ತೃ, ಈ ಬ್ರಹ್ಮಾಂಡದ ಕರ್ತೃ, ಈ ಸೃಷ್ಟಿಯ ಕರ್ತೃ ಪರಮಾತ್ಮ ಶಿವ.
ಹುಟ್ಟು ಸಾವಿನಿಂದ ಬಿಡುಗಡೆಯಾಗಿ ಶಿವನನ್ನು ಸೇರಲು ಏನು ಮಾಡಬೇಕು?
ಈ ಹುಟ್ಟು ಸಾವು ಅಂತಕ್ಕಂಥ ಈ ಭವಬಂಧನದಿಂದ ಬಿಡುಗಡೆ ಹೊಂದಿ ಆ ಶಿವಲೋಕವನ್ನು ಸೇರಬೇಕಂದ್ರೆ, ಆ ಸ್ವರ್ಗವನ್ನು ಸೇರಬೇಕು ಅಂತಂದರೆ, ಪರಮಾತ್ಮನ ಜೊತೆ ಸೇರಬೇಕು ಅಂತಂದರೆ ನಾವು ಯಾವಾಗಲೂ ಪರಮಾತ್ಮನ ನಾಮಸ್ಮರಣೆ ಅಂದರೆ ಶಿವನ ನಾಮಸ್ಮರಣೆಯನ್ನು ಮಾಡಬೇಕು. ನೂರೆಂಟು ದೇವರುಗಳನ್ನು ನಾವು ಸೃಷ್ಟಿ ಮಾಡಿಕೊಂಡು ನಾವು ಪೂಜೆ ಮಾಡೋದ್ರಿಂದ ಅವು ಯಾವನೂ ಕೂಡ ನಮಗೆ ಮುಕ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮುಕ್ತಿದಾತ ಒಬ್ಬನೇ ಒಬ್ಬ. ಆ ಮುಕ್ತಿದಾತ ಒಬ್ಬನೇ ಒಬ್ಬ, ಅವನು ನಿರಾಕಾರ ಪರಮಾತ್ಮ ಶಿವ. ಆ ನಿರಾಕಾರ ಪರಮಾತ್ಮ ಶಿವನನ್ನು ನಾವು ಬೆಳಕಿನ ರೂಪದಲ್ಲಿ ಬೆಳಕಿನ ರೂಪದಲ್ಲಿ ಲಿಂಗದಲ್ಲಿ ನೋಡುತ್ತಾ ಅಥವಾ ನಾವು ಧ್ಯಾನವನ್ನು ಮಾಡುತ್ತಾ, ಲಿಂಗರೂಪಿಯಾಗಿರ್ತಕ್ಕಂಥ ಜ್ಯೋತಿ ಸ್ವರೂಪಿಯಾಗಿರ್ತಕ್ಕಂಥ ಆ ಶಿವನನ್ನು ಯಾರು ನಿತ್ಯ ನಿರಂತರವಾಗಿ ಜ್ಞಾಪಿಸಿಕೊಂಡು ಅವನ ನೆನಪಲ್ಲೇ ಇರ್ತಾರೆ, ಅವರು ಈ ಭವಬಂಧನದಿಂದ ಬಿಡಿಸಿಕೊಂಡು ಮರುಜನ್ಮವಿಲ್ಲದೆ ನಾವು ಕೈಲಾಸವನ್ನು ಸೇರಬಹುದು ಅಥವಾ ಸ್ವರ್ಗವನ್ನು ಸೇರಬಹುದು, ಶಿವಲೋಕವನ್ನು ಸೇರಬಹುದು, ಪರಂಧಾಮವನ್ನು ನಾವು ಸೇರಬಹುದು. ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಭವಬಂಧನ ದುರಿತಂಗಳ ಗೆಲುವಡೆ ಓಂ ನಮಃ ಶಿವಾಯ ಓಂ ನಮಃ ಶಿವ ಶರಣೆಂದರೆ ಸಾಲದೆ, ಹರಹರ ಶಂಕರ ಶಿವಶಿವ ಶಂಕರ ಜಯ ಜಯ ಶಂಕರ ಶರಣು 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 ಎನ್ನುತ್ತಿದ್ದೆನು, ಎನ್ನ ಪಾತಕ ಪರಿಹಾರ ಆ ನಿರಾಕಾರ ಶಿವ ಕೂಡಲ ಸಂಗಮ ದೇವ ಶರಣು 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 ಎನ್ನುತ್ತಿದ್ದೆನು ಅಂತ ಹೇಳಿಬಿಟ್ಟು ಬಸವಣ್ಣವ್ರು ಹೇಳ್ತಾರೆ. ಇಲ್ಲಿ ಪರಮಾತ್ಮನ ಶಿವನಿಗೆ ಶರಣಾಗುವುದು ಮುಖ್ಯವಾಗಿ ಆ ಪರಮಾತ್ಮ ಶಿವನನ್ನು ಫಸ್ಟ್ ತಿಳ್ಕೊಳ್ಬೇಕು. ಇಡೀ ಜಗತ್ತಿಗೆ, ಇಡೀ ಸೃಷ್ಟಿಗೆ, ಇಡೀ ಭೂಮಂಡಲಕ್ಕೆ ಈ ತ್ರೈಲೋಕದೊಡೆಯ, ತ್ರೈಜಗದ ಕರ್ತ, ಈ ಸೃಷ್ಟಿಕರ್ತ, ಈ ಬ್ರಹ್ಮಾಂಡದ ಒಡೆಯ ಇರ್ತಕ್ಕಂಥವನು ಒಬ್ಬನೇ ಒಬ್ಬ, ಅವನು ನಿರಾಕಾರ ಶಿವ ಅಂತಕ್ಕಂಥದ್ದು ಮೊದಲು ನಿರ್ಧಾರ ಆಗಬೇಕು. ಮೊದಲು ನಿರ್ಧಾರ ಆಗಬೇಕು. ನಾವು ಕಂಡ ಕಂಡ ದೇವರುಗಳಿಗೆ, ಕಂಡ ಕಂಡ ದೇವತೆಗಳಿಗೆ ನಾವು ತೆಂಗಿನಕಾಯಿ ಹೊಡ್ಕೊಂಡು, ನಾವು ಹರಕೆ ಹೊತ್ಕೊಂಡು, ಕಂಡ ಕಂಡ ದೇವಸ್ಥಾನಗಳಿಗೆಲ್ಲ ಪೂಜೆ ಮಾಡಿಸ್ಕೊಂಡು, ಹೋಮ ಹವನಗಳನ್ನು ಮಾಡಿಸಿಕೊಂಡು, ಇಲ್ಲ ಸಲ್ಲದ ಪೂಜೆ ಖರ್ಚುಗಳನ್ನು ಮಾಡಿಕೊಂಡಿದ್ದರೆ ನಮ್ಮ ಪಾಪ ಪರಿಹಾರ ಆಗೋದೇ ಇಲ್ಲ, ನಮ್ಮ ಪಾತಕಗಳು ಪರಿಹಾರ ಆಗೋದೇ ಇಲ್ಲ. ಆದ್ದರಿಂದ ಆ ಪರಮಾತ್ಮ ನಿರಾಕಾರ ಶಿವ, ಆ ಶರಣರು ಯಾರನ್ನು ನಮಗೆ ನಿಜವಾದ ದೇವರು ಅಂತ ಹೇಳಿಬಿಟ್ಟು ಆ ನಿರಾಕಾರ ಪರಮಾತ್ಮ ಶಿವನನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆ ನಿರಾಕಾರ ಪರಮಾತ್ಮನ ಸಾಕಾರ ಕುರುಹು ಲಿಂಗ.
ಆ ಲಿಂಗವನ್ನು ನಮಗೆ ಏನು ಕೊಟ್ಟಿದ್ದಾರೆ, ಆ ಲಿಂಗ ಪೂಜೆ ಶಿವಯೋಗದ ಮುಖಾಂತರ ಸದಾ ಶಿವನ ನೆನಪನ್ನು ಮಾಡುತ್ತಾ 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 ನಾವು ಈ ಭವಬಂಧನದಿಂದ ನಾವು ಬಿಡುಗಡೆ ಹೊಂದಿ ಈ ದುರಿತಗಳನ್ನು ಗೆದ್ದು ಓಂ ನಮಃ ಶಿವಾಯ ಅಂತ ಮಂತ್ರವನ್ನು ಹಿಡಿದುಕೊಂಡು ನಾವು ಆ ಶಿವನಿಗೆ ಶರಣಾದರೆ ನಾವು ಇದೇ ಜನ್ಮದಲ್ಲಿ ನಾವು ಇದೇ ಜನ್ಮವನ್ನು ಕಡೆ ಮಾಡಿಕೊಂಡು ನಾವು ಶಿವನ ಸನ್ನಿಧಾನ ಸೇರಲಿಕ್ಕೆ ಸಾಧ್ಯ ಆಗುತ್ತೆ.
ಓಂ ನಮಃ ಶಿವಾಯ ಮಂತ್ರದಿಂದ ಭವಬಾಧೆ ಗೆಲ್ಲಬಹುದೇ?
ಓಂ ನಮಃ ಶಿವಾಯ ಮಂತ್ರದಿಂದ ನಾವು ಭವಬಾಧೆಯನ್ನು ಗೆದ್ದು ಇದೇ ಜನ್ಮವನ್ನು ಕಡೆ ಮಾಡಿಕೊಂಡು ನಾವು ಶಿವನ ಪಾದವನ್ನು ಸೇರಿಕೊಳ್ಳಬಹುದು, ನಾವು ಶಿವಲೋಕವನ್ನು ಸೇರಿಕೊಳ್ಳಬಹುದು. ನಮ್ಮ ಈ ಜನ್ಮ ಜನ್ಮಾಂತರದ ಈ ಜನ್ಮಗಳನ್ನು ನಾವು ಕಳೆದುಕೊಳ್ಳಬಹುದು. ನಾವು ಬಾವಿಯಲ್ಲಿ ಬಿದ್ದಂಥವನಿಗೆ ಒಂದು ಸಣ್ಣ ಹಗ್ಗದ ಹಗ್ಗದ ಸಪೋರ್ಟ್ ಸಿಕ್ಕಿದ್ರೂ ಸಹ ಅವನು ಎದ್ದು ಈಚೆ ಬಂದ್ಬಿಡ್ತಾನೆ. ಹಾಗೆ ನಾವು ಈ ಪಾಪವೆನ್ನುವಂತಹ ಕೊಳದಲ್ಲಿ, ಆ ಪಾತಕದಲ್ಲಿ ಬಿದ್ದು ಒದ್ದಾಡ್ತಾ ಇರ್ತಕ್ಕಂಥ ನಮಗೆ ಒಂದು ಅಸ್ತ್ರ, ಒಂದು ಬ್ರಹ್ಮಾಸ್ತ್ರ ಅಂತಂದರೆ ಅದು ಷಡಕ್ಷರಿ ಮಂತ್ರ. ಓಂ ನಮಃ ಶಿವಾಯ ಅಂತಕ್ಕಂಥ ಆ ಷಡಕ್ಷರಿ ಮಂತ್ರವನ್ನು ನಾವು ಬಿಗಿಯಾಗಿ ಇಟ್ಕೊಂಡಿದ್ದೆ ಆದರೆ ಅದರ ಸಹಾಯದಿಂದ ಸದಾ ಶಿವನ ನೆನಪು, ಸದಾ ಆ ನಿರಾಕಾರ ಪರಮಾತ್ಮನ ನೆನಪು, ಆ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಶಿವನ ನೆನಪು, ಈ ಬ್ರಹ್ಮಾಂಡದ ಒಡೆಯನಾಗಿರ್ತಕ್ಕಂಥ ಆ ನಿರಾಕಾರ ಏಕೈಕ ಪರಮಾತ್ಮ, ಆ ಏಕೈಕ ಪರಮಾತ್ಮ ಆ ಶಿವನನ್ನು ನೆನಪನ್ನು ನಾವು ಈ ಜನ್ಮದಲ್ಲಿ ಮಾಡಿಕೊಂಡು ಆ ಷಡಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತಕ್ಕಂಥ ಷಡಕ್ಷರಿ ಮಂತ್ರವನ್ನು ನಾವು ಹಿಡ್ಕೊಳ್ಬೇಕು. ಇಲ್ಲಿ ಉರಿಲಿಂಗ ಪೆದ್ದಿಯವರು ಒಂದು ವಚನದಲ್ಲಿ ಹೇಳ್ತಾರೆ, ಜನ್ಮದ ಭವಬಂಧನವ ತೊಡೆಯ ಬಲ್ಲೊಡೆ. ಈ ಜನ್ಮ ಜನ್ಮಾಂತರದ ಭವಬಂಧನವನ್ನು ನಾವು ಬಿಡಿಸ್ಕೊಳ್ಬೇಕು ಅಂತಂದರೆ ಷಡಕ್ಷರಿ ಮಂತ್ರವೇ ಬೀಜ ಮಂತ್ರ. ಕಾಲಕರ್ಮದ ದೆಸೆಯನ್ನು ಮೀರಬಲ್ಲೊಡೆ, ನಾವು ಯಾವ್ಯಾವ ಜನ್ಮದಲ್ಲಿ ಏನೇನು ಕರ್ಮ ಮಾಡಿದ್ದೀವೋ ಅದನ್ನೆಲ್ಲವನ್ನು ಕೂಡ ನಾವು ಮೀರಬೇಕು ಅಂತಂದರೆ ಶಿವನ ಧೂಳು ಸ್ವರೂಪವಾಗಿರ್ತಕ್ಕಂಥ ಶ್ರೀ ವಿಭೂತಿ ಅದನ್ನು ನಾವು ಧರಿಸ್ಕೊಳ್ಬೇಕು ಯಾವಾಗಲೂ. ಈ ಕುಹಕ ಪ್ರಪಂಚವ ಗೆಲ್ಲಬಲ್ಲಡೆ, ಈ ಈ ಮಾಯಾ ಪ್ರಪಂಚ, ಈ ಕುಹಕ ಈ ಪ್ರಪಂಚವನ್ನು ನಾವು ಗೆಲ್ಲಬೇಕು ಅಂತಂದರೆ ಮಹಂತರ ಸಂಘ ಅಂದರೆ ಸಜ್ಜನರ ಸಂಘ, ಒಳ್ಳೆಯವರ ಸಂಘ ಮಾಡಬೇಕು. ಶುಕ್ಲ ಶೋಣಿತದ ತನುವಿನ ಕಲ್ಮಶ ತೊಡೆಯಬಲ್ಲಡೆ, ಈ ಮಾಂಸ ಮಾಂಸದಿಂದ ಮಾಡಿರ್ತಕ್ಕಂಥ, ಮಜ್ಜೆಯಿಂದ ಮಾಡಿರ್ತಕ್ಕಂಥ, ಮಲಮೂತ್ರಗಳಿಂದ ಮಾಡಿರ್ತಕ್ಕಂಥ ಈ ತನುವಿನ ಕಲ್ಮಶಗಳನ್ನು ನಾವು ತೊಡೆಯಬೇಕು ಅಂತಂದರೆ ಜಂಗಮದ ಪಾದೋದಕ ಪ್ರಸಾದ. ಇನ್ನು ಮನ, ಬುದ್ಧಿ, ಚಿತ್ತ, ಅಹಂಕಾರವ ಗೆಲುವಡೆ ಏಕೋಭಾವನಿಷ್ಠೆ. ಏಕೋಭಾವನಿಷ್ಠೆ ಅಂತಂದರೆ ಒಬ್ಬನೇ ಪರಮಾತ್ಮ ಶಿವನಲ್ಲಿ ನಿಷ್ಠೆ, ಒಬ್ಬನೇ ಪರಮಾತ್ಮ ನಿರಾಕಾರ ಶಿವನಲ್ಲಿ ಏಕಭಾವನಿಷ್ಠೆ. ಇವು ತನ್ನೊಳಗಿದ್ದರೆ ಇನ್ನು ಯಾವುದಕ್ಕೂ ನಾವು ಅಂಜಬೇಕಾಗಿಲ್ಲ, ಇನ್ಯಾವುದಕ್ಕೂ ಅಳಕಬೇಕಾಗಿಲ್ಲ. ಪರಮಾತ್ಮನ ಸಾನ್ನಿಧ್ಯ ನಮಗೆ ಸಿಕ್ಕೇ ಸಿಗುತ್ತೆ. ಇದೇ ಜನ್ಮದಲ್ಲಿ ನಾವು ಪರಮಾತ್ಮನ ಹತ್ರ ಹೋಗ್ತೀವಿ, ಸ್ವರ್ಗಕ್ಕೆ ಹೋಗ್ತೀವಿ. ಹುಟ್ಟು ಸಾವುಗಳು ಅಂತಕ್ಕಂಥ ಆ ಒಂದು ಬಲೆಯಿಂದ ನಾವು ಬಿಡಿಸ್ಕೊಳ್ತೀವಿ ಅಂತೇಳಿಬಿಟ್ಟು ನಮ್ಮ ಉರಿಲಿಂಗ ಪೆದ್ದಿಯವರು ಹೇಳ್ತಾ ಇದ್ದಾರೆ.
ವಿಭೂತಿ ಬಸಿತ ಧರಿಸಿದರೆ ಏನು ಪ್ರಯೋಜನ?
ವಿಭೂತಿ ಮತ್ತು ಬಸಿತವನ್ನು ಧರಿಸಿದೊಡೆ ನಮ್ಮ ಪಾಪಕರ್ಮಗಳೆಲ್ಲವೂ ಸಹ ಹೋಗುತ್ತೆ. ಪ್ರತಿದಿನ ನಾವು ಹಣೆಯಲ್ಲಿ ಭಸ್ಮವನ್ನು ಅಂದರೆ ವಿಭೂತಿಯನ್ನು, ಬಸಿತವನ್ನು ಧರಿಸಿದೊಡೆ ಜನ್ಮ ಜನ್ಮಾಂತರದ ಪಾಪಗಳು ನಮಗೆ ಅರಿವಿಲ್ಲದೆ ಕಾಲಕ್ರಮೇಣ ನಾಶವಾಗ್ತಾ ಹೋಗುತ್ತೆ, ನಾಶವಾಗ್ತಾ ಹೋಗುತ್ತೆ. ಅಣುಮಾತ್ರ ವಿಭೂತಿಯಂ ಹಣೆಯಲ್ಲಿಡಲು ಎಣಿಕೆಯಿಲ್ಲದ ಭವಪಾಶವು ಹರಿವುದು. ಎನಗೆ ವಿಭೂತಿಯೇ ಕುಲದೈವ, ಎನಗೆ ವಿಭೂತಿಯೇ ಮನದೈವ, ಎನಗೆ ವಿಭೂತಿಯೇ ಸರ್ವಸಾಧನ ಸರ್ವವಶ್ಯ. ಅಯ್ಯ ಚನ್ನ ಕೂಡಲ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂಜ್ಯೋತಿಯೇ ನೀವಾದಿರಾಗಿ ಎನ್ನ ಮುಕ್ತಿಪಥಕ್ಕೆ ಶ್ರೀ ಮಹಾವಿಭೂತಿಯೇ ಸಾಧನವಯ್ಯ ಅಂತ ಹೇಳ್ತಾರೆ ಶರಣರು. ಇಲ್ಲಿ ಆ ವಿಭೂತಿಗೆ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಅದು ಪರಮಾತ್ಮ ಶಿವನ ಚಿದ್ರೂಪ, ಚಿತ್ಕಳೆ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಬಸಿತ ಅನ್ನೋದಕ್ಕೆ ಬಕಾರ, ಸಿಕಾರ, ತಕಾರ, ಬಸಿತ, ಅದಕ್ಕೆ ಒಂದು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಆ ಒಂದು ಬಸಿತ ಅಂತಕ್ಕಂಥದ್ದಕ್ಕೆ ಏನು ಶಕ್ತಿ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ ನಮ್ಮ ಶರಣರು. ಬಕಾರ ಭವಬಂಧನ ಕರ್ಮವ ಕಳೆಯುವುದು, ಸಿಕಾರ ಶಿವಪಥದ ಬಯಕೆಯನ್ನು ತೋರುವುದು, ತಕಾರ ತಾಮಸ ಗುಣ ಕಳೆಯುವುದು. ಶ್ರೀ ಬಸಿತವ ಧರಿಸಿದ ಆ ಗುರುವೇ, ಆ ಪರಮಗುರು ಪರಮವಿಡಿ ಸಿದ್ಧಮಲ್ಲಿಕಾರ್ಜುನ ಪ್ರಭುವೇ ಶರಣು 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 ಅಂತ ಹೇಳ್ತಾರೆ. ಹೀಗೆ ಆ ಬಸಿತ ಅಂತಕ್ಕಂಥದ್ದಕ್ಕೆ ಅಂತಹ ಒಂದು ಶಕ್ತಿ ಇದೆ. ಈಗ ಯಾರೇ ಒಬ್ಬ ದುರ್ಜನ ವ್ಯಕ್ತಿಗೆ ನೀವು ಹಣೆ ತುಂಬ ವಿಭೂತಿ ಇಡ್ತಾ ಹೋಗ್ರಿ, ಅವನಲ್ಲಿ ಕಾಲಕ್ರಮೇಣ ಅವನಿಗೆ ಅರಿವಿಲ್ಲದಂತೆಯೇ ಅವನಲ್ಲಿ ಅನೇಕ ಚೇಂಜಸ್ಸನ್ನು ನಾವು ನೋಡ್ತೀವಿ. ಇವತ್ತು ಯಾರಾದರೂ ಬಾರ್ಗೆ ಹೋಗೋರು, ಕ್ಲಬ್ಗೆ ಹೋಗೋರು, ಕೆಟ್ಟ ಕೆಲಸ ಮಾಡೋರು ವಿಭೂತಿ ಇಟ್ಕೊಂಡು ಹೋಗ್ತಾರಾ? ವಿಭೂತಿ ಇಟ್ಕೊಂಡು ಯಾರೂ ಧೈರ್ಯ ಮಾಡಲ್ಲ ಕೆಟ್ಟ ಕೆಲಸ ಮಾಡಲಿಕ್ಕೆ. ವಿಭೂತಿ ಇಟ್ಕೊಂಡು ಯಾರು ಕ್ಲಬ್ಗೆ ಬಾರ್ಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ತಡೆದು ಬಿಡ್ತದೆ ಕೆಟ್ಟ ಕೆಲಸ ಮಾಡೋದಕ್ಕೂ. ಅದೇ ಮೊದಲೇ ಅದು ಮನಸ್ಥಿತಿಯನ್ನೇ ಅದು ಕಟ್ಟಾಕ್ಬಿಡ್ತದೆ. ಹೀಗೆ ಈ ವಿಭೂತಿಗೆ ಅಂತಹ ಒಂದು ಶಕ್ತಿ ಇದೆ ಅಂಥೇಳಿ ನಮ್ಮ ಶರಣರು ಅದನ್ನು ಧರಿಸಿದ್ದಲ್ಲದೆ ಅದನ್ನು ಪ್ರೂಫ್ ಮಾಡಿ ತೋರಿಸಿದ್ದಾರೆ. ಎಲ್ಲ ಜಗತ್ತಿನ ಎಲ್ಲ ಸಾಧಕರು, ಸತ್ಪುರುಷರು, ಋಷಿಗಳು, ಮುನಿಗಳು ಆ ಶಿವನ ಸ್ವರೂಪವಾಗಿರ್ತಕ್ಕಂಥ, ಪರಂಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಬಸಿತವನ್ನು ಧರಿಸಿ ಅವರು ಬಯಲಾದರಯ್ಯ ಅಂತ ಹೇಳ್ತಾರೆ. ಬಸಿತವಂ ಧರಿಸಿ ಬಯಲಾದರಯ್ಯ ಅಂತಹ ಶಕ್ತಿ ಆ ಭಸ್ಮಕ್ಕೆ ಇದೆ. ಆ ಬಸಿತವನ್ನು ನಾವು ಕಡ್ಡಾಯವಾಗಿ ಧರಿಸಲೇಬೇಕು.
ಭಕ್ತಿ, ಜ್ಞಾನ, ವೈರಾಗ್ಯ ಎಂದರೇನು?
ಭಕ್ತಿ, ಜ್ಞಾನ, ವೈರಾಗ್ಯ ಅಂತಕ್ಕಂಥದ್ದು ಪ್ರತಿಯೊಬ್ಬ ಸಾಧಕನ, ಪ್ರತಿಯೊಬ್ಬ ಮುಮುಕ್ಷುವಿನ, ಪ್ರತಿಯೊಬ್ಬ ಸದ್ಭಕ್ತನ ಒಂದು ವೈರಾಗ್ಯದ ಅಥವಾ ಆಧ್ಯಾತ್ಮಿಕದ ಮೂರು ಹಂತಗಳು. ಈ ಆಧ್ಯಾತ್ಮಿಕದ ಮೂರು ಹಂತಗಳಲ್ಲಿ ಮೊದಲನೇ ಹಂತ ಅಂತಂದರೆ ಅದು ಭಕ್ತಿ ಮಾರ್ಗ. ಭಕ್ತಿ ಮಾರ್ಗ ಅಂತಂದರೆ ಅಲ್ಲಿ ಪರಮಾತ್ಮ ಯಾರು ಎಲ್ಲಿದ್ದಾನೆ, ಪರಮಾತ್ಮ ಯಾರು ಎಲ್ಲಿದ್ದಾನೆ ಅಂತಕ್ಕಂಥ ಹುಡುಕಾಟ. ಭಕ್ತಿ ಮಾರ್ಗದಲ್ಲಿ ಬರೀ ಹುಡುಕಾಟ, ದೇವರಿಗಾಗಿ ಹುಡುಕಾಟ. ಹೆಂಗೆ ಹುಡುಕ್ತಾರೆ ಭಕ್ತಿ ಮಾರ್ಗದಲ್ಲಿ ಅಂತಂದರೆ, ಕಂಡ ಕಂಡ ಮರಗಳನ್ನೆಲ್ಲ ಪೂಜೆ ಮಾಡ್ತಾರೆ, ಆ ಮರದಲ್ಲಿ ದೇವರಿರ್ಬೋದೇನೋ ಅಂತ. ಕಂಡ ಕಂಡ ಕಲ್ಲುಗಳನ್ನೆಲ್ಲ ಪೂಜೆ ಮಾಡ್ತಾರೆ, ಇಲ್ಲಿ ದೇವರಿರ್ಬೋದೇನೋ ಅಂತ. ಕಂಡ ಕಂಡ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗ್ತಾರೆ, ತೀರ್ಥಕ್ಷೇತ್ರಗಳಿಗೆಲ್ಲ ಹೋಗ್ತಾರೆ, ಅಲ್ಲಿ ದೇವರಿದ್ದಾನೇನೋ, ಅಲ್ಲಿ ದೇವರಿದ್ದಾನೇನೋ ಅಂತ. ಅಲ್ಲಿ ಕೌತುಕ, ಹುಡುಕಾಟ, ದೇವರ ಬಗ್ಗೆ ಅಲ್ಲಿ ತಿಳಿದುಕೊಳ್ಳುವಂತಹ ಆಸಕ್ತಿ, ಬರೀ ಓಡಾಟ. ಆದರೆ ಅಲ್ಲಿ ದೇವರು ಸಿಕ್ಕೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ನಮಗೆ ದೇವರು ಸಿಕ್ಕೋದಿಲ್ಲ, ಬರೀ ಹುಡುಕಾಟ ಆಗುತ್ತೆ ಅಷ್ಟೇ. ನಂತರ ಈ ಭಕ್ತಿ ಮಾರ್ಗದ ನಂತರ ಜ್ಞಾನ ಮಾರ್ಗ, ಅಲ್ಲಿ ದೇವರು ನಮಗೆ ಸಿಗ್ತಾನೆ ನೋಡ್ರಿ. ಅಲ್ಲಿ ನಮಗೆ ದೇವರು ಸಿಗ್ತಾನೆ. ಅಲ್ಲಿ ಗೊತ್ತಾಗುತ್ತೆ ನಮಗೆ ಕಂಡ ಕಂಡಂಥ ಶಿಲಾಮೂರ್ತಿಗಳು ದೇವರಲ್ಲ, ಕಂಡ ಕಂಡಂಥ ಮರಗಳು ದೇವರಲ್ಲ, ಕಂಡ ಕಂಡಂಥ ಭೂಮಿ ಆಕಾಶ ದೇವರಲ್ಲ, ನೀರು ದೇವರಲ್ಲ, ಅಗ್ನಿ ದೇವರಲ್ಲ, ವಾಯು ದೇವರಲ್ಲ, ನಾವು ನೋಡ್ತಕ್ಕಂಥ ವಸ್ತುಗಳು ಯಾವುವು ದೇವರಲ್ಲ. ದೇವರು ಒಬ್ಬ ನಿರಾಕಾರ. ದೇವರು ಈ ತೋರುವ ಜಗತ್ತನ್ನು ಸೃಷ್ಟಿ ಮಾಡಿದವನು. ಈ ತೋರುವ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳ ಒಡೆಯ, ಎಲ್ಲ ವಸ್ತುಗಳ ನಿರ್ಮಾತೃ ಅಂತ ಹೇಳ್ಬಿಟ್ಟು ಅಲ್ಲಿ ತಿಳಿತದೆ ನಮಗೆ. ಆವಾಗ ನಾವೇನು ಮಾಡ್ತೀವಿ ಅಂತಂದರೆ, ಈ ಆಕಾರದ ವಸ್ತುಗಳನ್ನು ಪೂಜೆ ಮಾಡೋದನ್ನು ಬಿಟ್ಟುಬಿಡ್ತೀವಿ. ಈ ಆಕಾರದ ವಸ್ತುಗಳನ್ನು ಪೂಜೆ ಮಾಡೋದು ಬಿಟ್ಟು ಆ ನಿರಾಕಾರ ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಶಿವನ ಗಟ್ಟಿಯಾಗಿ ಇಟ್ಕೋತೀವಿ. ಎಲ್ಲಿ? ಜ್ಞಾನ ಮಾರ್ಗದಲ್ಲಿ. ಅಲ್ಲಿ ಹಿಡ್ಕೊಂಡ ಮೇಲೆ ಆ ಸಿರಿ, ಆ ಸಂಪತ್ತು, ಆ ಪರಮಾತ್ಮ ಅಂತಕ್ಕಂಥ ಆ ಸಿರಿ, ಆ ಸಂಪತ್ತು ನಮಗೆ ಸಿಕ್ಕಿದ ಮೇಲೆ ನಮಗಿದೆಲ್ಲವೂ ಕೂಡ ಈ ಭೌತಿಕ ಜಗತ್ತಿನ ಈ ಎಲ್ಲ ಐಶ್ವರ್ಯ ಇದೆಯಲ್ಲ, ಇವೆಲ್ಲವೂ ನಮಗೆ ಶೂನ್ಯ ಥರ ಕಾಣಿಸುತ್ತೆ. ಇವೆಲ್ಲ ನಿಷ್ಪ್ರಯೋಜನ, ಇದೇನೇನೂ ಪ್ರಯೋಜನ ಇಲ್ಲ. ಇದನ್ನೆಲ್ಲ ಮೀರಿದಂತಹ ಒಂದು ಸ್ವತ್ತು ನನಗೆ ಸಿಕ್ಬಿಟ್ಟೈತೆ, ಇದನ್ನೆಲ್ಲ ಮೀರಿದಂತಹ ಒಂದು ಸಾಮ್ರಾಜ್ಯ ನನಗೆ ಸಿಕ್ಕಿದೆ, ಒಂದು ನಿಧಿನೇ ಸಿಕ್ಕಿದೆ. ಅದು ಯಾವ ನಿಧಿ ಅಂತಂದರೆ ದೈವ ನಿಧಿ, ಶಿವಜ್ಞಾನ ಅಂತಕ್ಕಂಥ ನಿಧಿ ನನಗೆ ಸಿಕ್ಕಿದೆ ಅಂಥೇಳಿ ಅಲ್ಲಿ ವೈರಾಗ್ಯ ತಾಳ್ತಾನೆ. ಭಕ್ತಿ ಮಾರ್ಗದ ಮೂರನೇ ಹಂತ ಅದು ವೈರಾಗ್ಯ. ಆ ವೈರಾಗ್ಯಕ್ಕೆ ಯಾರು ಹೋಗ್ತಾರೆ ಅವನು ಇಹಲೋಕದಲ್ಲಿ ಇದ್ದುಕೊಂಡೂ ಕೂಡ ಪರಲೋಕದ ಸುಖವನ್ನು ಅನುಭವಿಸ್ತಾ ಇರ್ತಾನೆ. ಇಹಲೋಕದಲ್ಲಿ ಏನು ಅವನಿಗೆ ಸಿಕ್ಕಿರಲ್ವೋ ಅಷ್ಟೂ ಕೂಡ ಅವನಿಗೆ ಪರಲೋಕದಲ್ಲಿ ಇಟ್ಟಿದ್ರೂ ಸಹ ಪರಲೋಕದ ಸುಖವನ್ನು ಇಹಲೋಕದಲ್ಲಿ ಇದ್ದುಕೊಂಡು ಜೀವಂತವಾಗಿ ಇಲ್ಲಿ ಆ ಸುಖವನ್ನು, ಆ ದೈವಜ್ಞಾನದ ಆ ಏನು ಅದ್ಭುತವಾದಂತಹ ಆ ಪರಮಾತ್ಮನ ತೃಪ್ತಿಯನ್ನು ಅವನು ಇಲ್ಲಿ ಅನುಭವಿಸ್ತಾ ಇದ್ದಾನೆ. ಇಲ್ಲಿ ನಮ್ಮ ಶರಣರು ಹೇಳ್ತಾರೆ, ಈ ಭಕ್ತಿ ಜ್ಞಾನ ವೈರಾಗ್ಯ ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಒಂದು ಕಡೆ ಹೇಳ್ತಾರೆ, ಭಕ್ತಿ ಜ್ಞಾನ ವೈರಾಗ್ಯದಿಂದಲ್ಲದೆ ಮುಕ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಭಕ್ತಿ ಜ್ಞಾನ ವೈರಾಗ್ಯವೇ ಮುಕ್ತಿ ಮಾರ್ಗಕ್ಕೆ ಮೂರು ಸೋಪಾನ. ಭಕ್ತಿ ಜ್ಞಾನ ವೈರಾಗ್ಯವಿಲ್ಲದೆ ಇಲ್ಲಿ ಈ ತ್ರೀ ಪದವನ್ನು ನಾವು ದಾಟಲು ಸಾಧ್ಯವಿಲ್ಲ. ಭಕ್ತಿ ಜ್ಞಾನ ವೈರಾಗ್ಯ ಅಂದರೆ ಏನು ಅಂತಂದರೆ, ಗುರು ಲಿಂಗ ಜಂಗಮದಲ್ಲಿ ತನುವಂಚನೆ, ಮನವಂಚನೆ, ಧನವಂಚನೆ ಇಲ್ಲದಿರುವುದು ಮತ್ತು ತ್ರಿವಿಧವನ್ನು ನಾವು ಆ ಪರಮಾತ್ಮನಿಗೆ, ಆ ವಿಶ್ವದೊಡೆಯನಿಗೆ ಕೂಡಿಸಿ ಭಕ್ತಿ ಮಾಡುವುದು. ನಂತರ ತನ್ನ ಸ್ವರೂಪವನ್ನು ತಿಳಿದು, ಅಂದರೆ ನನ್ನ ಸ್ವರೂಪ ಅಂದ್ರೇನು, ನಾನೊಂದು ಆತ್ಮ ಅಂತ ತಿಳಿದು, ನನ್ನ ಸ್ವರೂಪವನ್ನು ತಿಳಿದು ಶಿವಸ್ವರೂಪವನ್ನು ಅರಿತು, ಶಿವಸ್ವರೂಪವನ್ನು ಅರಿಬೇಕು. ಇಲ್ಲಿ ನಾನು ಆತ್ಮ ಅನ್ನೋದನ್ನು ತಿಳಿಬೇಕು, ನನ್ನ ತಂದೆ ಶಿವ ಪರಮಾತ್ಮ ಅಂತಕ್ಕಂಥದ್ದನ್ನು ಅರಿಬೇಕು. ನಂತರ ಇವತ್ತಿಲ್ಲ ನಾಳೆ ಆ ಶಿವನಲ್ಲೇ ಐಕ್ಯ ಆಗಬೇಕು. ನಾನು ಶಿವನನ್ನು ಬಿಟ್ಟು ಈಚೆ ಬಂದಿದ್ದೀನಿ ಆತ್ಮಸ್ವರೂಪಿಯಾಗಿ. ನಂತರ ಆತ್ಮಸ್ವರೂಪಿಯಾದ ನಾನು ಮುಂದೆ ಒಂದು ದಿನ ನಾನು ಆ ಪರಮಾತ್ಮ ಆ ಶಿವನಲ್ಲೇ ಐಕ್ಯವಾಗಬೇಕು ಅಂತಕ್ಕಂಥ ಈ ಜ್ಞಾನವನ್ನು ನಾವು ಪಡೆದುಕೊಂಡು ಮಾಯಾ ಪ್ರಪಂಚವನ್ನು ನಾವು ತಿಳಿದುಕೊಂಡು ಇದೆಲ್ಲವೂ ಕೂಡ ಮಾಯಾ ಪ್ರಪಂಚ ಎಲ್ಲವೂ ಕೂಡ ಮಿಥ್ಯೆ, ಇದು ಸತ್ಯ ಅಲ್ಲ, ಇದು ಮಿಥ್ಯೆ ಅಂತಕ್ಕಂಥ ತಿಳಿದುಕೊಂಡು ಈ ಇಹಪರದ ಭೋಗಗಳ ಹೇಮೋಪಾಯದಿಂದ ತೊಲಗಿಸುವುದೇ ವೈರಾಗ್ಯ. ಈ ಇಹಪರದ ಭೋಗಗಳನ್ನು ನಾವು ಹೇಮೋಪಾಯದಿಂದ ತೊಲಗಿಸುವುದೇ ವೈರಾಗ್ಯ. ಇದು ಕಾರಣ ಭಕ್ತಿ ಜ್ಞಾನ ವೈರಾಗ್ಯವುಳ್ಳವನೇ ಸತ್ಯೋನ್ಮುಕ್ತನೋ ನಿಜಗುಣ ಗುರು ಸ್ವತಂತ್ರ ಸಿದ್ದೇಶ್ವರ ಪ್ರಭುವೇ. ಹೀಗೆ ನಮ್ಮ ಶರಣರು ಈ ಮೂರು ಹಂತಗಳಲ್ಲಿ ಪರಮಾತ್ಮನ ಹಿಡಿತಾರೆ. ಮೊದಲು ಭಕ್ತಿ ಮಾರ್ಗದಲ್ಲಿ ಬಂದರೂ ಸಹ ಅವರು ಭಕ್ತಿ ಮಾರ್ಗದಲ್ಲಿ ನಿಲ್ಲಲ್ಲ. ಈಗ ನಾವು ಬಹುತೇಕವಾಗಿ ಭಕ್ತಿ ಮಾರ್ಗದಲ್ಲೇ ಹುಟ್ಟಿ ಭಕ್ತಿ ಮಾರ್ಗದಲ್ಲೇ ಸತ್ತೋಗ್ಬಿಡ್ತೀವಿ, ಮುಂದಕ್ಕೆ ಹೋಗೋದೇ ಇಲ್ಲ. ನಾವು ಜ್ಞಾನ ಮಾರ್ಗಕ್ಕೆ ಹೋಗೋದೇ ಇಲ್ಲ. ಆ ಜ್ಞಾನ ಮಾರ್ಗಕ್ಕೆ ಹೋದಾಗ ಮಾತ್ರ ನಮಗೆ ಶಿವನ ನಿಜವಾದಂತಹ ಸಾಕಾರ ಶಿವಸ್ವರೂಪ ನಮಗೆ ಗೊತ್ತಾಗುತ್ತೆ, ಅವನ ಸಾಮರ್ಥ್ಯ ನಮಗೆ ಗೊತ್ತಾಗುತ್ತೆ. ಒಬ್ಬ ಶಿವ ಅಂತ ಇದ್ದಾನೆ, ಈ ಜಗತ್ತಿನ ಒಡೆಯ, ಈ ಬ್ರಹ್ಮಾಂಡದ ಒಡೆಯ, ಈ ಮೂರು ಸ್ವರ್ಗ ಮರ್ತ್ಯ ಪಾತಾಳದ ಈ ಮೂರು ಲೋಕಗಳ ಒಡೆಯ ಒಬ್ಬ ಇದ್ದಾನೆ ಅಂತ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ಜ್ಞಾನ ಮಾರ್ಗಕ್ಕೆ ಹೋದಾಗ. ಆ ಜ್ಞಾನ ಮಾರ್ಗದಲ್ಲಿ ಹೋಗಿ ನಾವು ಅಲ್ಲಿ ನಾವು ನಾವು ವಿರಕ್ತಿಯನ್ನು ಪಡಿತೀವಿ, ವೈರಾಗ್ಯವನ್ನು ಪಡಿತೀವಿ. ಆ ವೈರಾಗ್ಯ ಯಾವಾಗ ಬರ್ತದೆ ಅಂತಂದರೆ ಆ ಪರಮಾತ್ಮ ಅಂತಕ್ಕಂಥ ಸಿರಿ ಸಂಪತ್ತು ನಮಗೆ ಸಿಕ್ಕಿದ ತಕ್ಷಣ ನಾವು ದೊಡ್ಡ ಸಾಹುಕಾರರೇ ಆಗೋಗ್ಬಿಡ್ತೀವಿ. ಅಲ್ಲಿ ನಮಗೆ ಈ ಜಗತ್ತಿನ ಈ ಭೋಗ ವಿಲಾಸಗಳೆಲ್ಲವೂ ಕೂಡ ನಮಗೆ ಅಲ್ಪವಾಗಿ ಕಾಣಿಸ್ತವೆ. ಯಾಕೆಂದರೆ ದೊಡ್ಡ ಆಸ್ತಿ ನಮಗೆ ಸಿಕ್ಬಿಟ್ಟಿರ್ತದೆ. ಆ ಶಿವ ಆ ದೊಡ್ಡ ಆಸ್ತಿ ನಮಗೆ ಸಿಕ್ಕಿದಾಗ ಇದರ ಮೇಲೆ ನಾವು ವೈರಾಗ್ಯವನ್ನು, ಈ ಜಗತ್ತಿನ ಮೇಲೆ ನಾವು ವೈರಾಗ್ಯವನ್ನು ತಾಳಿ ನಾವು ಏನು ಪಡಿತೀವಿ ಅಂತಂದರೆ ಆ ಶಿವನ ಸಾನ್ನಿಧ್ಯವನ್ನು ನಾವು ಪಡಿತೀವಿ. ಆದ್ದರಿಂದ ನಾವು ಈ ಭಕ್ತಿ ಜ್ಞಾನ ವೈರಾಗ್ಯದ ಮೂಲಕ ಆ ಪರಮಾತ್ಮ ಶಿವನನ್ನು ಪಡೆದುಕೊಂಡು ಇದೇ ಜನ್ಮವನ್ನು ಕಡೆ ಮಾಡಿಕೊಂಡು ಆ ಶಿವಲೋಕವನ್ನು ನಾವು ಸೇರಿಕೊಳ್ತೀವಿ.